ದಸರಾಕ್ಕೆ ನಾವು ಧರ್ಮಾತೀತವಾಗಿ, ಜಾತ್ಯತೀತವಾಗಿ, ದೇಶಾತೀತವಾಗಿ ಸಂಗೀತಗಾರರನ್ನ ಕರೆದು ಸಂಗೀತ ಕಚೇರಿಯನ್ನು ಏರ್ಪಾಡು ಮಾಡ್ತೀವಿ. ಬಹುದೊಡ್ಡ ಸಂಗೀತ ವಿದ್ವಾಂಸರು ಬಂದು ಇದರಲ್ಲಿ ಭಾಗವಹಿಸ್ತಾರೆ. ಹಾಗೆ ಅಪರೂಪದ ಮತ್ತು ವಿಶೇಷವಾದ ಕುಸ್ತಿಯನ್ನ ನಾವಿಲ್ಲಿ ಏರ್ಪಡಿಸ್ತೇವೆ. ದೇಶದ ಬಹುದೊಡ್ಡ ಕುಸ್ತಿಪಟುಗಳು ಬಂದು ಇದರಲ್ಲಿ ಭಾಗವಹಿಸ್ತಾರೆ. ಹಾಗೆ ಕ್ರೀಡಾಪಟುಗಳು ಭಾಗವಹಿಸ್ತಾರೆ. ಅಂದ್ರೆ ಇಂತಹ ಬಹಳ ದೊಡ್ಡ ಹಿರಿಮೆ ಇರುವ ನಾಡ ಹಬ್ಬವೊಂದನ್ನ ಈ ರೀತಿಯ ಕಾರಣಗಳಿಗಾಗಿ ನಾವು ವಿವಾದಕ್ಕೆ ಈಡು ಮಾಡುವುದು ಈ ನಾಡಿಗೆ ಮಾಡತಕ್ಕಂತ ಅವಮಾನ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಬಿಜೆಪಿ ಮತ್ತು RSS ಸಂಸ್ಥೆಗಳು ಅವರು ಉಳಿದೆಲ್ಲ ವಿವಾದಗಳು ಏನೇ ಇರಲಿ, ಇಂತಹ ಸಾಂಸ್ಕೃತಿಕ ಸಂಗತಿಗಳನ್ನ ತಮ್ಮ ಬಹಳ ಕೆಟ್ಟ ರಾಜಕಾರಣಕ್ಕೆ ಬಳಸಿಕೊಳ್ಳುವುದು ಖಂಡಿತ ಯೋಗ್ಯವಾದದ್ದಲ್ಲ. ಅವರಿಗೆ ಕೂಡ ಇದು ಘನತೆ ತರ್ತಕ್ಕಂಥದ್ದಲ್ಲ. ಅವ್ರ ಪಕ್ಷದ ಹಿರಿಯ ನಾಯಕರು ಯಾವತ್ತೂ ಇದನ್ನ ಈ ರೀತಿಯ ವಿವಾದಕ್ಕೆ ಈಡು ಮಾಡಿದವರಲ್ಲ. ಆದರೆ ಈಗಿರ್ತಕ್ಕಂಥ ಈ ನಾಯಕರುಗಳು ಇಂಥ ಸಣ್ಣ ಸಣ್ಣ ಸಂಗತಿಗಳನ್ನ ರಾಜಕೀಯ ಮಾಡುವ ಮೂಲಕ ತಮ್ಮ ಹಿಡನ್ ಅಜೆಂಡಾ ಅಂತ ಏನ್ ಕರಿತೇವೆ, ಆ ರೀತಿಯ ಸಂಗತಿಗಳಿಗೆ ಈ ವಿಚಾರಗಳನ್ನ ಬಳಸಿಕೊಳ್ಳುವ ಮೂಲಕ ಸಮಸ್ತ ಕನ್ನಡಿಗರಿಗೆ ಅವರು ಅವಮಾನ ಮಾಡುತ್ತಿದ್ದಾರೆ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೇನೆ. ನನಗೆ ಬಹಳ ದುಃಖ ಆದದ್ದು, ಶೋಭಾ ಒಬ್ಬ ಹೆಣ್ಣು ಮಗಳಾಗಿ ಬಾನು ಅವರನ್ನ ಚಾಮುಂಡಿ ಬೆಟ್ಟ ಹತ್ತೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿಕೆ ಕೊಟ್ಟದ್ದು. ನನಗೆ ಪ್ರತಾಪ್ ಸಿಂಹ, ಸುನೀಲ್ ಕುಮಾರ್ ಅಂತವ್ರು ಮಾತನಾಡಿದಾಗ ಖಂಡಿತ ದುಃಖ ಆಗಲಿಲ್ಲ, ನನಗೇನು ಅನಿಸ್ಲಿಲ್ಲ ಅವ್ರು ಮಾತಾಡಿದ. ಯಾಕೆಂದ್ರೆ ಅವ್ರಾಗ ಮಾತಾಡದೇ ಇದ್ರೆ ನನ್ಗೆ ಅನುಮಾನ ಬರ್ತಿತ್ತು, ಏ ಪ್ರತಾಪ್ ಸಿಂಹ ಬೇರೆ ಮಾತಾಡ್ತಾವ್ರಂದ್ರೆ ಯಾಕೆ ಹೀಗೆ ಅಂತ. ಆದ್ರೆ ಶೋಭಾ ಒಬ್ರು ಹೆಣ್ಣು ಮಗಳಾಗಿ ಇನ್ನೊಬ್ಬ ಹೆಣ್ಣು ಮಗಳನ್ನ ನಾನು ಚಾಮುಂಡಿ ಬೆಟ್ಟ ಹಾಕೋದಕ್ಕೆ ಬಿಡಬೇಡಿ ಅಂತ ಕರೆ ಕೊಡುವ ಮಾತಿದೆಯಲ್ಲ, ಅವರು ಕೇಂದ್ರ ಸರ್ಕಾರದ ಮಂತ್ರಿಯ ಹುದ್ದೆಯನ್ನ ಹೊತ್ತುಕೊಂಡಿರುವ ಅದಕ್ಕೆ ಘನತೆಯನ್ನ ತಂದುಕೊಡುವ ಮಾತದಲ್ಲ ಅಂತ ನನಗೆ ಅನಿಸ್ತದೆ. ಅದೇ ರೀತಿ ನಮ್ಮಲ್ಲಿ ಈ ಹಿಂದೆ ನಿಸಾರ್ ಅಹಮದ್ ಉದ್ಘಾಟನೆ ಮಾಡಿರುವುದನ್ನ ಎಲ್ಲರೂ ಹೇಳಿದ್ದಾರೆ. ಅಪ್ಪಟ ಹಿಂದುವೇ ಆಗಿದ್ದಂತ ಬರಗೂರು ರಾಮಚಂದ್ರಪ್ಪನವರು ಉದ್ಘಾಟನೆ ಮಾಡಿದ್ರು. ಅವರು ಉದ್ಘಾಟನೆ ಮಾಡಿದಾಗ ದೀಪ ಹಚ್ಚುವ ಕಾರ್ಯಕ್ರಮವನ್ನ ಅವರು ವಾಪಸ್ ನಾನು ಮಾಡೋದಿಲ್ಲ ಅಂತ ಹೇಳಿದ್ರು. ಅವರ ವ್ಯಕ್ತಿ ಸ್ವಾತಂತ್ರ್ಯವನ್ನ ಕಾಪಾಡಿಕೊಂಡ್ರು. ದೀಪ ಹಚ್ಚೋದಿಲ್ಲ ಅಂತ ಹೇಳಿ ವಿವಾದ ಆಗ್ಲಿಲ್ಲ ಅವತ್ತು. ಆ ವಿಚಾರವನ್ನ ಸರ್ಕಾರ ಕೂಡ, ಆಯೋಜಕರು ಕೂಡ ಗೌರವಿಸಿದರು. ಇದು ಬಹಳ ಮಹತ್ವದ ಸಂಗತಿ. ವ್ಯಕ್ತಿ ಸ್ವಾತಂತ್ರ್ಯವನ್ನ ಉಳಿಸಿಕೊಂಡು ಕೂಡ ಇಂಥ ಸಮಾರಂಭಗಳಲ್ಲಿ ಭಾಗವಹಿಸಿ ಅದರ ಘನತೆಯನ್ನು ಹೆಚ್ಚಿಸುವುದು ಅಥವಾ ಅಂತ ಗೌರವಕ್ಕೆ ಪಾತ್ರರಾಗುವುದು ಒಳ್ಳೆಯ ವಿಚಾರ, ಸದ್ವಿಚಾರ ಅಂತೇಳಿ ನಾನು ಭಾವಿಸಿಕೊಂಡಿದ್ದೇನೆ.